ನೀವಿದ್ದಲ್ಲಿ ಕ್ರಿಯೇಟಿವಿಟಿ ಇದ್ದೇ ಇರುತ್ತೆ. so ತುಂಬ ಹಾರ್ಡ್ ವರ್ಕ್ ಮಾಡ್ತೀರಾ.
Thank you, thank you, thank you,
100% love OTP ಸಿನಿಮಾದಲ್ಲೂ ಕೂಡ ನಮ್ಮನ್ನ ರಂಜಿಸ್ಬೇಕು, ಸಿನಿಮಾಭಿಮಾನಿಗಳನ್ನ ರಂಜಿಸ್ಬೇಕು ಅಂತ ಬೇರೆಯದ್ದೇ ಏನೋ ಕೊಡೋದಕ್ಕೆ ಬರ್ತಾ ಇದ್ದೀರಾ ಸರ್.
thank you. <laughs> ನೀವಿದ್ದೆಲ್ಲ ಕ್ರಿಯೇಟಿವಿಟಿ ಅಂದ್ರಲ್ಲ, thank you so much.
ನಿಮ್ಮ ಮೊದಲ ರಿಯಾಕ್ಷನ್?
ನಾನು ಯಾವಾಗಲೂ ಹೇಳ್ತೀನಿ, ಬ್ಯಾಡ್ ಫ್ರೇಮಲ್ಲಂತೂ ಅನೀಶ್ ಕಾಣಿಸ್ಕೊಳೋದಕ್ಕೆ ನಾನು ಬಿಡಲ್ಲ.
ಹೌದು ಹೌದು ಹೌದು.
ಕಷ್ಟ ಎಲ್ಲವೂ ನನ್ನ ತೆರೆ ಹಿಂದೆ ಇರಲಿ, ತೆರೆ ಮುಂದೆ ಬಂದಾಗ ಎಲ್ಲವೂ ಚೆಂದವಾಗಿರಲಿ.
ಹಾಂ ಹಾಂ
ಫ್ರೇಮ್ಗೆ ಏನು ಬೇಕೋ ಅದೆಲ್ಲವೂ ಪಡ್ತೀವಿ.
ಹಾಂ
ಆ ಫ್ರೇಮ್ ಪಡೋದಕ್ಕೆ ಅದು ಎಷ್ಟೇ ಕಷ್ಟ ಆಗಿಲ್ಲ, ಆ ಶಾರ್ಟ್ ಅಚೀವ್ ಮಾಡೋದಕ್ಕೆ ಎಷ್ಟೇ ಇದಾಗಲಿ, ತೋರಿಸಿದಾಗ ಇವಾಗ ನೀವು ನೋಡಿದ್ರಿ, ಟ್ರೈಲರ್ ನೋಡಿದ್ರಿ, ನಿಮ್ಮ ಪ್ರತಿಕ್ರಿಯೆ ಕೊಟ್ಟಾಗ ಖುಷಿ ಆಗುತ್ತೆ.
ಹ್ಞೂ
ನಾವು ಫ್ರೇಮ್ಗೋಸ್ಕರನೇ ಕೆಲಸ ಮಾಡ್ತೀವಿ. ಈ ಬೇರೆ ಬಿಲ್ಡಪ್ಸು ಬೇರೆ ಯಾವುದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದನ್ನು ಯಾವತ್ತೂ ನೀವು ನನ್ನ ಸಿನಿ ಜರ್ನಿಯಲ್ಲಿ ನೋಡಿದ್ರೆ ನಾನು ಯಾವತ್ತೂ ಅದನ್ನು ಅಫ್ರೆಂಡ್ ಮಾಡ್ಕೊಂಡಿಲ್ಲ.
ಹ್ಞೂ
ನನಗೆ ಅದು ಬೇಕಲ್ಲ. ಸಿನಿಮಾ ಬಿಟ್ಟರೆ ಸಿನಿಮಾ ಆದಮೇಲೆ ಮತ್ತೆ ಅನೀಶ್ ಎಲ್ಲೂ ಕಾಣಿಸ್ಕೊಳಲ್ಲ, ಮತ್ತು ಸಿನಿಮಾದ ರೂಪದಲ್ಲೇ ಬರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲವೂ ನಾವೇ ತೊಡಸ್ಕೊಂಡಿರೋದ್ರಿಂದ 24 ಗಂಟೆ ಫ್ರೇಮ್ ಚೆನ್ನಾಗಿದೆ, ಫ್ರೇಮ್ ಇದು ಬಿಟ್ಟರೆ ನಮಗಿರೋ ಚೌಕಟ್ಟಲ್ಲಿ ನಾವು ಹೆಂಗೆ ಕಾಂಪಿಟೇಟ್ ಮಾಡ್ಬೋದು ಅನ್ನೋದು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ.
ಹ್ಞೂ ಹ್ಞೂ ಸೂಪರ್ ಸರ್. ಲವ್ OTP ನಾನು ಆಗಲೇ ಹೇಳ್ತಾ ಇದ್ದೆ ಹೀರೋಯಿನ್ ಜೊತೆ ಕೂಡ, OTP ಅನ್ನೋದು ನಮ್ಮ ಒಂದು ಜೀವನದ ಒಂದು ಅಂಗ ಅಂತಾನೆ ಹೇಳ್ಬೋದು. ಇವಾಗ ಎಲ್ಲೇ ಹೋಗ್ಲಿ OTP ಬಂತ, ಎಲ್ಲೇ ಹೋಗ್ಲಿ ಶಾಪಿಂಗ್ ಮಾಡಲಿ OTP ಬಂತ, ಏನೋ ಒಂದು ಬುಕ್ OTP ಹೇಳ್ಬೇಕು, ಪ್ರತಿಯೊಂದು ಅಂದರೆ ಅದೊಂದು ಅಂಗ OTP ನಮ್ಮ ಜೊತೆ.
ಹೌದೌದು, ನೋಡಿ ಕ್ಯಾಬಲ್ಲಿ ಕೂತ್ರೆ OTP ಹೇಳಿ. ಹೌದು,
ಆ ಥಾಟ್ ಹೆಂಗೆ ಬಂತು ಸರ್ ಲವ್ OTP ಅಂದರೆ? ಓವರ್ ಟಾರ್ಚರ್ ಪ್ರೆಷರ್ ಅಲ್ಲಿ ಹಾಕಿ ಅದು ಹೆಂಗೆ ಓಡಿಸಿದ್ರಿ ಮೈಂಡ್ ಅಂತ?
ಪ್ರೆಷರು ಇಲ್ಲ ಅಂದರೆ ಸಿನಿಮಾ ಆಡಿಯನ್ಸ್ಗೆ ಓವರ್ ಟಾರ್ಚರ್ ಪ್ರೆಷರ್ ಇರಲ್ಲ, ಇವನು ಪಾತ್ರಕ್ಕೆಲ್ಲವೂ ಇರುತ್ತೆ.
ಹ್ಞೂ ಹ್ಞೂ
ಆಡಿಯನ್ಸ್ ನೋಡೋರಂತೂ 100% ಖುಷಿಯಾಗಿ ಈ ಸಿನಿಮಾ ನೋಡ್ತಾರೆ. ಸೊ ನೀವು ಹೇಳ್ದಂಗೆ OTP ಅನ್ನೋದು ತುಂಬ ಕಾಮನ್ಲಿ ಯೂಸ್ಡ್ ವರ್ಡ್.
ಹ್ಞೂ ಹ್ಞೂ ಹ್ಞೂ
ಬಟ್ ಪಾಪ ಇವನು OTP wrong ಆಗಿದೆ ಅಷ್ಟೇ, <laughs> ಹೀರೋ ಪಾತ್ರದ OTP wrong ಆಗಿದೆ.
ಹ್ಞೂ
ಅದು ಈವನ್ ಸ್ಕ್ರಿಪ್ಟಲ್ಲಿ ಅದು ಇನ್ಕಾರ್ಪೊರೇಟ್ ಆಗಿತ್ತು.
ಹ್ಞೂ
ಸೊ ಇದಿದ್ದರೆ ಚೆನ್ನಾಗಿರುತ್ತೆ ಅಂತೆಲ್ಲ ಡಿಸ್ಕಸ್ ಮಾಡಿದಾಗ ಸೊ ಈ ಟೈಟಲ್ನ ನಾವು ಚೂಸ್ ಮಾಡಿದ್ವಿ.
ಹ್ಞೂ ಹೆಂಗೆ ಕ್ರಿಯೇಟ್ ಆಯಿತು ಸರ್ ಕತೆ ಎಲ್ಲ, ಹೇಗೆ ಕ್ರಿಯೇಟ್ ಆಯ್ತು ಇದ್ರ ಬಗ್ಗೆ?
ಕತೆ ಒಂದು 2-3 ಇಯರ್ಸ್ ಬ್ಯಾಕೇ ಕ್ರಿಯೇಟ್ ಮಾಡ್ಕೊಂಡಿದ್ದೆ. ಅರವಿಂದ್ ಸ್ವಾಮಿ ಬಿಫೋರ್ ಇದ್ದೆ, ಅದನ್ನು ಫೈನ್ ಟ್ಯೂನ್ ಮಾಡ್ತಾನೇ ಇದ್ದೆ.
ಹ್ಞೂ ಹ್ಞೂ
ಫೈನ್ ಟ್ಯೂನ್ ಮಾಡ್ತಾನೆ ಅಂದರೆ ನಾನು ಫೈನ್ ಟ್ಯೂನ್ ಅಂದರೆ ಪೇಪರ್ಗಿಂತ ನನ್ನ ಬ್ರೈನಲ್ಲಿ ನಾನು ಯಾವಾಗಲೂ ಫೈನ್ ಟ್ಯೂನ್ ಮಾಡ್ತಿರ್ತೀನಿ.
ಹ್ಞೂ
ನಾನೇ ನನ್ನ ಕತೆ ಹೇಳ್ಕೊತೀನಿ, ನಾನೇ ಎಡಿಟ್ ಮಾಡ್ತಿರ್ತೀನಿ. ಓ ಎಡಿಟ್ ಸ್ವಲ್ಪ ಲ್ಯಾಗ್ ಆಯಿತು, ಅಲ್ಲೇ ಯಾರಾದ್ರು ನೋಡಿದ್ರೆ ಏನು ಹುಚ್ಚಿಡಿದ್ಬಿಟ್ಟಿದ್ಯೇನೋ, ಏನೋ ಏನೋ ಒಬ್ಬನೇ ಥಿಂಕ್ ಮಾಡ್ತಿರ್ತಾನೆ ಅಂದಾಗ ಇದನ್ನು ಒಂದು ಸೀನ ಯೋಚನೆ ಮಾಡಿರ್ತೀನಿ, ಅದನ್ನು ಎಡಿಟು ಮಾಡಿಬಿಟ್ಟಿರ್ತೀನಿ, ಅದು ಶೂಟು ಮಾಡಿಬಿಡ್ತೀನಿ, ವಿಜುವಲ್ ತಂದೇ ಇರಲ್ಲ.
ಹ್ಞೂ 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 ಹ್ಞೂ
ಬಟ್ ಆಲ್ರೆಡಿ ನನ್ನ ಬ್ರೈನಲ್ಲಿ ಅದು ನಡೀತಾನೇ ಇತ್ತು, ಆ ಸ್ಕ್ರೀನ್ ಪ್ಲೇ ನಡೀತಾನೇ ಇತ್ತು.
ಹ್ಞೂ
ಒಂದ್ಸರಿ ದುಬೈ ಟ್ರಿಪ್ ಹೋದಾಗ ಅಷ್ಟೇ ಬೀಚಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆ ಅಲ್ಲೇ ಬರಿತಾ ಇದ್ದೆ ಕೂತ್ಕೊಂಡು, ಫುಲ್ ಡೇ ಅಲ್ಲೇ ಕೂತ್ಕೊಂಡು ಬೀಚಲ್ಲಿ ಬರೀತಿದ್ವಿ.
ಹ್ಞೂ
ಯಾವುದೋ ಕೆಫೆಗೆ ಹೋದರೆ ಅದು ಆ ಪ್ರೊಸೆಸ್ ನಡೀತಾನೇ ಇತ್ತು. ಅಂದರೆ ನನಗೆ ಶಾರ್ ಅದು ಗ್ರಿಪ್ಪಾಗಿ ಟೈಟ್ ಆಗೋವರೆಗೂ ನಾನು ಬಿಡ್ತಿರ್ಲಿಲ್ಲ.
ಹ್ಞೂ
ಸೊ ಇವಾಗ ಅದನ್ನು ತೆರೆ ಮೇಲೆ ತಂದಾಗ it was really tight. ಎಲ್ಲವೂ ಫ್ರಮ್ the ಮ್ಯೂಸಿಕ್ಕಿಂದ ಹಿಡಿದು ಕಂಟೆಂಟಿಂದ ಹಿಡಿದು ತುಂಬ ಟೈಟಾಗಿ ರೆಡಿಯಾಗಿದೆ.
ಹ್ಞೂ ಹ್ಞೂ.